ನಾವು ಎದಕ್ ಕೂಡಿಪ್ಪ ಅಂತಂದ್ರ, ಜೈ ಜವಾನ್ ಜೈ ಕಿಸಾನ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದು ಮಾತು ಹೇಳಿದ್ರು 1975ದಾಗ. ಈ ದೇಶ, ಈ ರಾಜ್ಯ, ಈ ಊರು ಉಳಿಸೋರು ಯಾರಪ್ಪ ಅಂದ್ರ ರೈತರು ಮತ್ತು ಸೈನಿಕರು ಮಾತ್ರ ಉಳಿಸ್ತಾರ, ಉಳಿದ ತುಡುಗರು ಯಾರು ಉಳಿಸಂಗಿಲ್ಲ ಅಂತೇಳಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ರು. ಆದ್ರೆ ಇವತ್ತು ಏನಾಗೈತಪ್ಪ ಅಂತಂದ್ರೆ 76 ವರ್ಷದಾಗ ಅದ ಹಕ್ಕಿಕತ್ ಆಗಿ ಹೋಗೈತಿ. ಅವಾಗಿನ ಪುಣ್ಯಾತ್ಮರು ಹೇಳಿರವ್ರು ಏನ್ ಹೇಳಿರಂದ್ರ, ಈ ದೇಶ ಒಂದಾನೊಂದು ಕಾಲದಾಗ ಉಳಿತೈತಪ್ಪ ಅಂತಂದ್ರ ರೈತರಿಂದ ಸೈನಿಕರಿಂದ ಉಳಿತೈತಿ, ರೈತರ ಸೈನಿಕರ ಹೋರಾಟ ಬಂದ್ರ ಕೋರ್ಟ್ ಉಳಿಸ್ತದೆ ಅಂತ ಹೇಳಿ ಅವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ರು. ಇವತ್ತಿನ ದಿವಸ ಏನು 3 ತಿಂಗಳ ಕಾಲ ಏನ ಒಂದ ರೈತರನ್ನ ಕೂಡ್ಸಾಕ ಏನ ಕರ್ನಾಟಕ ರಾಜ್ಯ ರೈತ ಸಂಘ ಏನ್ ಮೆಹನತ್ ಮಾಡೈತಿ 3 ತಿಂಗಳ ಗಂಟ್ಲೆ. ಈಗ ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರು ಮತ್ತು ಸ್ವಾಮಿಗಳು ಕೂಡಿ ಊರಿ ಊರಿಗೆ ಹೋಗಿ ಏನೇ ರೈತರು ಕೂಡಿವಲ್ಲ, ಇದು ಯಾವ್ದು ಹೋರಾಟ ಐತೆ ಅಂದ್ರೆ ನಮ್ಮ ಹೋರಾಟ, ನಮ್ಮ ಜಾತ್ರೆ ಇದು. ಯಾಕಂದ್ರೆ 1 ಟನ್ ಕಬ್ಬ ಬೆಳೆಸಿ ನಾವು 1000 ಟನ್ ತನಕ ಏನು ಕಬ್ಬ ಬೆಳೆಸಿಲ್ಲ, ಯಾವ್ದು ರಾಜಕೀಯ ಪಕ್ಷ ಇಲ್ಲ, ಏನು ಸಂಬಂಧ ಇಲ್ಲ. ಇವತ್ತೇನಾಗೈತೆ ಅಂದ್ರೆ ನಮ್ಮದು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು, ನಾವು ಈ ರೋಡ್ ಓಪನ್ ಮಾಡ್ಬೇಕು. ನಮ್ಮ ಅಧ್ಯಕ್ಷರದು ಸ್ವಾಮಿಗಳದು ಇದ ಒಂದು ಉದ್ದೇಶ ಐತಿ. ಅದಕ್ಕಾಗಿ ಇನ್ನೊಂದು ಏನಲ್ಲ, ಲಾಲ್ ಬಹದ್ದೂರ್ ಎಷ್ಟೋ ಮಂದಿ ರಾಜಕೀಯ ಮಾಡ್ಯಾರ. ಬ್ರಿಟಿಷರು ಹೊರಗೆ ಹಾಕಬೇಕಂದ್ರೆ 200 ವರ್ಷಗಳ ನಾವು ಹೊರಗೆ ಹಾಕಿವಿ. ಇವತ್ತು ನಾವು ರೋಡಿಗೆ ಬರೋ ಪರಿಸ್ಥಿತಿ ಏನಾಗೈತೆ ಅಂದ್ರ ನಮ್ಮ ಹಕ್ಕು ನಮಗ್ ಗೊತ್ತಿಲ್ಲ ಆಗೈತಿ. ಆದ ಕಾರಣಕ್ಕಾಗಿ ನಾವು ರೈತರ ಎಲ್ಲಾ ದುಡದ ಮಕ್ಕಳ ಮರಿ ಬಿಟ್ಟು ರೋಡ್ಗೆ ಯಾಕೆ ಬಂತೀವಿ ಅಂತಂದ್ರ ಕಾರಣ ಇದ, ನಮ್ಮ ಕೆಲಸ ನಮ್ಮ ಹಕ್ಕ ಗೊತ್ತಿಲ್ಲ. ಅದಕ್ಕಾಗಿನ ದಯವಿಟ್ಟು ಇವತ್ತೇನು ನಮ್ಮ raibag ತಾಲೂಕಿನ ಏನು ವಕೀಲ ಸಂಘದ ಅಧ್ಯಕ್ಷರು ಬಂದಾರ, ಯಾಕಪ್ಪ ಅಂತಂದ್ರೆ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಎಲ್ಲಾ ಮೀರಿದ ಬಳಿಕ ನಾವ್ ಎಲ್ಲಿ ಹೋಗ್ತೀವಿ? ಕೋರ್ಟ್ಗೆ ಹೋಗ್ತೀವಿ. ಅವ್ರಿಗೆ ಅದಕ್ಕಾಗಿ ಶಸ್ತ್ರ ತಯಾರು ಮಾಡಿ ನಾವು. ಈಗ ಮೊನ್ನೊಂದ ಬೆಳಗಾವಿ ಜಿಲ್ಲಾದಾಗ APMC market ಒಂದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಏನು ಸಕ್ಸಸ್ ಮಾಡೈತಿ ನಮ್ಮ ರೈತರಿಗಾಗಿ. ಅದು 80 ಎಕರೆ ಗೌರ್ಮೆಂಟ್ ಜಾಗ, ಒಬ್ಬ ಪ್ರೈವೇಟ್ ಯಾವ ರಾಜಕೀಯ ವ್ಯಕ್ತಿ ಇಟ್ಕೊಂಡ ನಮ್ಮ ರೈತರು ಕೊಳ್ಳೆ ಹೊಡಿತಿದ್ದ. ಇಲ್ಲಿಂದ ಟಮಾಟಿಕಾಯಿ ಕೊತ್ತಂಬರಿ ತುಂಬ್ಕೊಂಡ್ ಹೋಗಿ ಅವ್ನಿಗೆ 7,000 ರೂಪಾಯಿ ತುಂಬೇಕು ನಾವು. ಪಾಪ ರೈತರು ಹೆಂಡ್ರ ಮಕ್ಕಳ ಕೂಡಿ ಕೊತ್ತಂಬರಿ ಕಿತ್ತಲ್ಲಿ ಹೋಗ್ತಾವ, ಅವ್ ಹರಿಯವತ್ತದ್ ಬರ್ತಾನ ಬಾಬಾ, ಏ 7,000 ರೂಪಾಯಿ ಒಳಗ್ ಹಾಕಾಡಿ, ಇಲ್ಲಂದ್ರ ಮಗನ ಹೊರಗ್ ಹಾಕಂದ. ಅವಾಗ ಚುನ್ನಪ್ಪಣ್ಣವರು ನಮ್ಮೇನು ಕರ್ನಾಟಕ ರಾಜ್ಯ ರೈತ ಸಂಘ ಏನೈತಲ್ಲ, ಇದಕ್ ನಿರಂತರ ಏನ್ ಬಹಳ ಹೋರಾಟ ಮಾಡಿಲ್ಲ, ಬರೇ ಏನು 15 ದಿನ ಹೋರಾಟ ಮಾಡ್ರು. ಅದನ್ನ ಇವತ್ತು 80 ಎಕರೆ ಗೌರ್ಮೆಂಟ್ ಜಾಗ ಸಕ್ಸಸ್ ಮಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ. ಅದಕ್ಕಾಗಿನ ಇಲ್ಲಿ ಒಂದು ಏನು ಕೊರತೆ ಐತೆ ಅಂತಂದ್ರ ನಾವು ಒಗ್ಗಟ್ಟಿಲ್ಲ. ರೈತರು ಒಗ್ಗಟ್ಟು, ನೀವು ಎದಕ್ಕೂ ಒಗ್ಗಟ್ಟಾಗ್ಬೇಡ್ರಿ.
ನೀವು ಬೆಳೆಸಿದ ಕಬ್ಬಿಗೆ ನಿಮ್ಮ ಬಿಲ್ ಬರ್ಬೇಕಾಗಿತ್ತು, ಅದಕ್ಕೆ ಒಗ್ಗಟ್ಟಾಗ್ರಿ. ಇನ್ನು ನಮ್ಮ ಜಾತ್ರೆ ಆಕ್ಚುಲಿ ನಾವು ಸೈನಿಕರು ಹೇಳ್ತೀವಿ, ಆಗಸ್ಟ್ 15 26 ಜನವರಿ ಇದೆ ಸೈನಿಕರ ಜಾತ್ರೆ ಇರ್ತೈತಿ ಅಂತೇಳಿ. ಯಾಕಂದ್ರ ನಮ್ಮ ದೇಶ ಸ್ವತಂತ್ರ ಸಿಕ್ಕಿರ್ತೈತಿ. ಇವತ್ ನೀವು ನೋಡ್ರಿ, ಕಬ್ಬು ಬೆಳೆಸ್ 12 ತಿಂಗಳಲ್ಲೇ ಬೆಳೆಸ್ ಅವ್ರಿಗೆ ಹೋಗಿ ನಮ್ಮ ಬಿಲ್ ಕೊಡ್ರು ಹೊಯ್ಕೊಳಕತ್ತಿದ್ವಿ. ಆರ ಅವ್ರು ಒಂದ್ ವಾರ ಯಾಕ ಅವ್ರಿಗೆ ಗೊತ್ತೈತಿ. ಇದ್ರಾಗ ಇದೇ ಹೇಳಲ್ಲ ಒಬ್ರು ಮುಖಂಡ್ರು ಹೇಳ್ರಿ, ಆಕ್ಚುಲಿ ನಾವು ಬಹಳ ಸಣ್ಣವ್ರದೀವಿ, ಇದ್ರಾಗ ಒಂದ್ ನಾಲ್ಕೈದು ಮಂದಿ ಐದು ಬರ್ ದೇವ್ರ ಸೌಂಡ್ ಕೊಟ್ಟಿಲ್ಲಲ್ಲ, ಅವ್ರು ಬಿಟ್ಟಾರ ಒಂದ್ ನಾಲ್ಕು ಮಂದಿನ ಯಾವ್ಯಾವ ಮಗ ಏನೇನು ಮಾತಾಡ್ತಾನ ಅಂತ ನೋಟ್ ಮಾಡ್ಕೊಂಡ್ ಬರ್ಲಿ ಅಂತಾರ ಅವ್ರು. ಬಟ್ ನಿಮ್ಗೆ ಹೇಳ್ತೀನಿ, 84 ಲಕ್ಷ ಜೀವರಾಶಿ ಒಳಗ ಮಾನವರಾಗಿ ಒಮ್ಮೆ ಹುಟ್ಟಿವಿ. ಆದ್ರೆ ಏನಾರ ಸಾಧನೆ ಮಾಡಿ ಸಾಯ್ತೀವಿ ಅಂದ್ರೆ ಒಂದ್ ಹೆಸರಾಕೈತಿ. ಯಾರಿಗ ಅಂಜಿ ಬದುಕಾಕ ಹೋಗ್ಬೇಡ್ರಿ, ಮನುಷ್ಯನ ಜೀವನ ಸಿಕ್ಕೈತಿ ಒಮ್ಮೆ. ಅರೆ ಒಳ್ಳೆ ತುಡುಗ್ ಮಾಡೋರ್ಗೆ ಅಂಜಿಕೆ ಬರ್ಬೋದು, ನಾವೇನ್ ತುಡುಗೇನ್ ಮಾಡಿಲ್ಲ.
ದಯವಿಟ್ಟು ಯಾರ ಪೊಲೀಸ್ ರೈತರು ಅಳಸುವಂತ ಕೆಲಸ ಮಾಡಿದ್ರ ಎಚ್ಚರಾಗಿರ್ಬೇಕು. ಅಲ್ಲಲ್ಲೇ ಬಂದ್ ಅಕ್ಕಾವ್ ಗಾಡಿಗಳು ಎಲ್ಲ ಇಡೀ ಹ್ಯಾವೇಕ್ ನಮ್ಮ ಮನೆಯ ನೇಮ್ಗಳು ಬರ್ತಾವ್. ಎಚ್ಚರಾಗಿರ್ಬೇಕು. ಈ ಕಾರ್ಯಕ್ರಮಕ್ಕೆ ಬರ್ಬೇಕು, ಜನ ಬರ್ಬೇಕು. ಬರ್ದೇ ಇದ್ರೆ ಪೊಲೀಸರೇನ್ರ ರೈತ ಚಳವಳಿಗಳು ಹುಡುಗಾಟ ಆಡಿದ್ರೆ ಹುಷಾರಾಗಿರ್ಬೇಕು, ಎಚ್ಚರಾಗಿರ್ಬೇಕು. ಅಲ್ಲಿ ಯಾರ್ಯಾರೋ ಗಾಡಿ ತರಬೇಲ್ಲ, ಗಾಡಿ ಬರ್ಬೇಕು. ಬೇಡ್ರಿ, ಅಲ್ಲೇ ಹೊಕ್ಕು ಮತ್ತವ ಅಲ್ಲೇ ಹೋಗ್ತೀವಿ, ಅಲ್ಲೇ ಚಳವಳಿ ಮಾಡ್ತೀವಿ. ಇದನ್ನ ಹುಡುಗಾಟಕ ಮಾಡತ್ತಿಲ್ಲ, ನಾವ್ ಯಾರು ವಿರೋಧಿಗಳು ಅಂತ ಮಾಡತ್ತಿಲ್ಲ. ನಾವು ಮಾಡತ್ತಿದ್ದು ನಮ್ಮ ಹಕ್ಕಿಗಾಗಿ. ನಾವು 15 ತಿಂಗಳ ಕಬ್ಬು ಬೆಳೆದು ಈ ಪುಣ್ಯಾತ್ಮರಿಗೂ 5-5 6-6 ಬ್ಯಾಟ್ರಿ ಕಟ್ಕೊಳಕ್ ಕೊಟ್ಟು ಇವ್ರನ್ನ ಶ್ರೀಮಂತರ ಮಾಡಕ್ಕಲ್ಲ. ಇವತ್ತು ನಾವು ಬಂದದ್ದು ನಮ್ಮ ಹಕ್ಕುಗಳನ್ನ ಕೇಳಕ್ ಬಂದೀವಿ, ನಮ್ಮ ಕಬ್ಬಿನ ಬೆಲೆ ನಾವೇ ಘೋಷಣೆ ಮಾಡ್ಕೊಳಕ್ ಬಂದೀವಿ. ಇಲ್ಲಿ ಯಾರು ಕೂಡ ಹುಡುಗಾಟಕ ಮಾಡಕ್ ಬಂದಿಲ್ಲ. ನಾವು ಗಾಂಧಿ ತತ್ವದ ಹೋರಾಟ ಮಾಡೋರು, ಶಾಂತವಾಗಿ ಮಾಡೋರು. ನೀವೇನಾರ ನೀವು ಕ್ರಾಂತಿ ಮಾಡಕ್ ಪೊಲೀಸರ ಕಾರಣಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀರೋ, ದಯವಿಟ್ಟು ಬೆಟ್ಟು ಕೊಡ್ಬೇಕ. ಕೊಡದೇ ಇದ್ರೆ ಬಿಡವ್ರಲ್ಲ, ಅಲ್ಲಿಗೆ ಬರ್ತೀವಿ ಅಂತ ಹೇಳಕ್ ಎಚ್ಚರಿಕೆ ಕೊಡ್ತೀವಿ. ಎಚ್ಚರಿಕೆ ಕರ್ನಾಟಕದ ಮುಖ್ಯಮಂತ್ರಿ ಏನ್ರ ನೀವು ಪೊಲೀಸರನ್ನ ಬಿಟ್ಟು ಜನ ಹತ್ಕೊಂಡು ಕೆಲಸ ಮಾಡಿದ್ರೆ 28ಕ್ಕೆ ಕಾಂಗ್ರೆಸ್ ಸರ್ಕಾರ ಮರಿಬೇಕಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಇವತ್ತು ರೈತರ ಪರವಾಗಿ ಬೆಳಗಾವಿ ಜಿಲ್ಲೆ ಮತ್ತು ಬಾಗಲಕೋಟೆ ಕರ್ನಾಟಕದ ರಾಜ್ಯದ ರೈತರ ಪರವಾಗಿ ನಾ ಪೊಲೀಸ್ ಇಲಾಖೆಯಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಇವತ್ತು ಯಾಕಪ್ಪ ಅಂತ ನಾವು ವರದಿ ಹಾಕೊಂಡಿವಿ, ಎಲ್ಲಾರು ರೈತರ ಮಕ್ಕಳದು, ಯಾರು IPS ಮಕ್ಳು ಯಾವ ಇಲ್ಲ ನನಗೆ ಅನಿಸ್ತೈತಿ, ಎಲ್ಲಾರು ರೈತರ ಮಕ್ಕಳದ್ವಿ. ಇವತ್ತು ಪೊಲೀಸ್ ಇಲಾಖೆ ನಮ್ಮ ರೈತರಿಗೆ ಸಪೋರ್ಟ್ ಮಾಡ್ರಿ, ನಮಗ್ ಶಾಂತಿಯುತವಾಗಿ ಹೋರಾಟ ಐತಿ. ಇದ್ರ ಹೋರಾಟ ನಾವು ಆಲ್ರೆಡಿ ನಿನ್ನೆನೆ CM secretary ನಮ್ಮ ಚುನ್ನಪ್ಪನವರು ಸ್ವಾಮಿಗಳು ಆಲ್ರೆಡಿ ನಾವು ಹೇಳಿವಿ ಅವರಿಗೆ ಯಾವ ತರ ನಮ್ಮ ಹೋರಾಟ ಐತಿ, ಯಾವ ಕಾನೂನುವಾಗಿ ಹೋರಾಟ ಐತಿ ಅಂತ ಹೇಳಿವಿ. ನಮ್ಗೆ ಇವತ್ತೇನೈತಲ್ಲ, ಇವತ್ತು ನಾಳೆ ನಾಡ್ದ, ಯಾಕಂದ್ರೆ ನಾವು ಅಲ್ಲಿ ಹಚ್ಚೋದು ನೋಡಿರ್ಬೇಕಿಲ್ಲ ನೀವು. ಆ ದಿಲ್ಲಿಯಾಗ ಲೋಕಸಭಾದಾಗ ನಮ್ಮ ಪಂಜಾಬದ ರೈತರು ಏನ್ ಮಾಡಿರಲ್ಲ, ಆ ತರ ನಾವು ಹೋರಾಟ ಮಾಡಕ್ ಬಂದೀವಿ.
ದಯವಿಟ್ಟು ನಾವು ಪೊಲೀಸ್ ಇಲಾಖೆಯವ್ರ ಕೈ ಮುಗಿದು ಕೇಳ್ಕೊತೀವಿ, ದಯವಿಟ್ಟು ಅವ್ರು ಏನ್ ನಮ್ಮ ರೈತರು ಬರ್ತಾ ಇದ್ದಾರಲ್ಲ ಎಲ್ಲಾರ್ಗು ರೈತ ಓಪನ್ ಮಾಡಿಕೊಡಿ. ಯಾಕಪ್ಪ ಅಂತಂದ್ರೆ ಏನೋ ಮಾತಾಡೋ ವ್ಯಕ್ತಿಗಳು ಬಾಳದಾರಿ, ನಮ್ಗ ಹೆಚ್ಚ ಕಬ್ಬ ಬೆಳೆದಂತ ರೈತರದರಿ. ನಾವ್ ಯಾಕೆ ಹೇಳಿದ್ವಿ ಅಂತಂದ್ರೆ ನೀನು 400 ಹಳ್ಳಿಗೆ ಹೋಗಿದ್ವಿ ನಾವು. ನೋಡ್ರಿ, ಇದು ಯಾರ ಪರವಾಗಿ ಹೋರಾಟ ಇಲ್ಲ, ಇದು ನಮ್ಮ ಪರವಾಗಿ ಹೋರಾಟ ಐತಿ. ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ನಾವು ಭದ್ರಗೊಳಿಸ್ಬೇಕಾಗೈತಿ. ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ, 50 ಅಂಗಡಿದವ್ರು ಇಲ್ಲಿ ಆ ಅಂಗಡಿಯಾಗ ಹೋಗಿ ಒಂದು ಕಡ್ಡಿ ಪೆಟ್ಟಿಗೆ ರೇಟ್ ಕೇಳ್ರಿ, ಅವ್ರು ಹೇಳಿದ ರೇಟಿಗೆ ನೀವು ತರ್ತೀರೋ ಏನ್ ನೀವ್ ಹೇಳಿದ ರೇಟಿಗೆ ಅವ್ರು ಕೊಡ್ತಾರೋ ಹೇಳ್ರಿ. ಆ ಮತ್ ಕಬ್ಬ ಯಾರು ಬೆಳೆದಾರ, ರೇಟ್ ಯಾರು ನಿಗದಿ ಮಾಡ್ರೆ, ಎಷ್ಟ್ ಬೆಳೆದು? ಬರೇ 35 300 ಕೊಡ್ರು ಹೊಯ್ಕೊಳಕ್ ಹತ್ತಿದ್ವು. ಹಲಿಗೆ ತರಿಸ್ತು ಹೋಗೋಣ, ಏನ್ ಶಾಂತಿ ಆಗಂಗಿಲ್ಲ. ದಯವಿಟ್ಟು ನಿಮ್ ಕೈ ಮುಗಿತೀನಿ, ನಾವು ಅಲ್ಲೇ ಸತ್ತು ಬಂದಿನಿ, ಇಲ್ಲಿ ಸತ್ರು ಪರಕ್ ಆಗಂಗಿಲ್ಲ. ಆದ್ರೆ ನಾವು ಎಲ್ಲಿ ಮಠ ಒಗ್ಗಟ್ಟ ನಿರ್ಧಾರ ಬೇಕು. ಯಾರು ಮುಂದಾವತ್ತು ವಯಸ್ಸಾರ ಅವ್ರಿಗೆ ಸಪೋರ್ಟ್, ಸತ್ಯದಿಂದ ಸಪೋರ್ಟ್ ಮಾಡ್ಬೇಕು. ಅದಕ್ಕಾಗಿ ನಾವು ರೈತರ ಕೈ ಮುಗಿದು ಕೇಳ್ಕೊತೀವಿ, ಕೂತ್ಕೊಳ್ಳಿ. ಇಲ್ಲಿ 4 ಕ್ವಿಂಟಲ್ ಅನ್ನನು ಮಾಡ್ಸ್ಯಾರ, ಶರಾನು ಮಾಡ್ಸ್ಯಾರ, ಎಲ್ಲ ಐತಿ, ಊಟದ ವ್ಯವಸ್ಥೆ ಐತಿ, ಎಲ್ಲಾ ವ್ಯವಸ್ಥೆ ಐತಿ. ಯಾಕಂದ್ರ 3500 ಬೆಲೆ ಫಿಕ್ಸ್ ಮಾಡ್ಲಿಲ್ಲ ಅಂದ್ರ ಇದು ನಡೆದ ಹೋರಾಟ. ನೀವು ನೋಡ್ಬೇಕು, ನಾವ ರೈತರು ಒಗ್ಗಟ್ಟಿಲ್ಲ. ಪಂಜಾಬದ ಸಿಖ್ರು ಲೋಕಸಭಾದಾಗ ಹೋಗ್ಯಾರ, ಗೊತ್ತಿರ್ಬೇಕು ನಿಮಗೆ. ಯಾವಾಗ ಹೊಟ್ಟೆ ಕಡೆ ಹಾಕೈತಿ ಅದ್ರ ಗುಳಿಗೆ ನಾವ ತಗೋಬೇಕಾಗೈತಿ, ಯಾರು ತಗೊಳಂಗಿಲ್ಲ. ಯಾಕಂದ್ರೆ ನಾಯಿನ ಕಬ್ಬ ಬ್ಯಾಡ ಬಳಸಂಗಿಲ್ಲ, ಒಟ್ಟ 200 300 ಅಟ್ಟ ಬಳಸ್ತೀವಿ. ಕರೆ ನಾ ಕೆಟ್ಟ ಪರಿಸ್ಥಿತಿಯಿಂದ ಬಳಸೋದು ಇಲ್ಲಿ ಬಂದಿವಿ. ಇವತ್ತೇನು ನಮ್ಮ raibag ತಾಲೂಕುದು ಸಂಘದ ವಕೀಲರ ಅಧ್ಯಕ್ಷರು ಬಂದಾರ, ಅವ್ರು ಮಾತಾಡ್ತಾರು. ನಮ್ಗೆ ಯಾರು ಸಪೋರ್ಟ್ ಬೇಕು? ನಾಳೆ ಕೋರ್ಟ್ ಸಪೋರ್ಟ್ ಇರೋದು, ಕೋರ್ಟು ನಮಗ್ ಬೇಕಾಗಿಲ್ಲ. ಯಾಕ ನಾವು ರೈತರೆಲ್ಲ ಒಗ್ಗಟ್ಟಿದ್ರೆ ನಮ್ಗೆ ಯಾರು ಏನು ಬೇಕಾಗಿಲ್ಲ. ನಾವು ಒಗ್ಗಟ್ಟಿರೋದು ಬಹಳ ಮುಖ್ಯ ಐತಿ. ದಯವಿಟ್ಟು ಇವತ್ತೇನ್ ನಮ್ಮ raibag ತಾಲೂಕು ಸಂಘದ ಅಧ್ಯಕ್ಷರು ಬಂದಾರ, ಅವ್ರು ನಮಗೆಲ್ಲ ಸಪೋರ್ಟ್, ಎಲ್ಲಾ ಸಂಘ ಸಂಸ್ಥೆಗಳು ನಮ್ಗೆ ಸಪೋರ್ಟ್ ಅಂತ ಹೇಳಿ ಈ ಮಾತ್ರ ಮುಗಿಸ್ತೀನಿ. ನಾವು ವಕೀಲರು ಕೇಳ್ಕೊತೀನಿ, ಯಾಕಂದ್ರೆ ನಾವು ರೈತರು ಇದೇ ಗೊಬ್ಬರ ಹೇಳಲ್ಲ, ಅನ್ಪಡ್ ರೈತರಿ ನಾವು, ಎಜುಕೇಟೆಡ್ ರೈತರಲ್ಲ. ತುಡುಗು ಮಾಡವ್ರ ಅವ್ರು ಎಜುಕೇಟೆಡ್ ಆದವ್ರ ಅವ್ರೆಲ್ಲ ಕೂತಾರ ಆಫೀಸ್ನ್ಯಾಗ, ಹಿಂದೆ ತಗೋತಾರ ರೊಕ್ಕ 2000 ರೂಪಾಯಿ. ಏನ್ ಮಾಡೋರು ನೀವು? ನಮಗ್ ಗೊತ್ತಿಲ್ಲ ಮಾಹಿತಿ. ಅದಕ್ಕಾಗಿನ ಇವತ್ತು ವಕೀಲರು ಒಂದೆರಡು ಮಾತು ಮಾತಾಡ್ಬೇಕು. ನಮ್ಮ ಏನು ಕರ್ನಾಟಕ ರಾಜ್ಯ ರೈತ ಸಂಘ ಐತಲ್ಲ, ಇವರಿಗೆ ಸಪೋರ್ಟ್ ಮಾಡ್ಬೇಕಂತ ಹೇಳಿ ಕೇಳ್ಕೊತೀನಿ. Thank you. Jai Hind, Jai Bharat.
ಎಲ್ಲರೂ ಶಾಂತಿಯನ್ನು ಕಾಪಾಡಿಕೊಳ್ಬೇಕು. ಮೊದಲಿಗೆ ಕಾಯಕವೇ ಕೈಲಾಸ ಎನ್ನುತ್ತಾ ಕಾಯಕದಡಿಯಲ್ಲಿ ನಮ್ಮ ರೈತರು, ರೈತರ ಜೊತೆಯಲ್ಲಿ ವಕೀಲರು, ವಕೀಲರ ಜೊತೆಯಲ್ಲಿ ಸಂಘ ಸಂಸ್ಥೆಗಳು ಬೆಳೆದಿದವು. ಯಾಕಂದ್ರ ರೈತರು ಅದೀವಿ ಅಂದ್ರ ನಾವು ಅದೀವಿ, ನಾವು ಅದೀವಿ ಅಂದ್ರ ಫ್ಯಾಕ್ಟ್ರಿ ಮಾಲಕರದಾರು, ಜನಪ್ರತಿನಿಧಿಗಳದಾರು. ರೈತರ ಇಲ್ಲ ಅಂದ್ರೆ ನಾವು ಇಲ್ಲ, ಜನಪ್ರತಿನಿಧಿಗಳು ಇಲ್ಲ, ಯಾವ ಫ್ಯಾಕ್ಟ್ರಿ ಮಾಲಕರು ಇಲ್ಲ. ಈಗಾಗಲೇ ರೈತರ ಹೋರಾಟ ಮಾಡತ್ತಾರ. ಈ ಹೋರಾಟಕ್ಕನ್ನ ನಮ್ಮ ವಕೀಲ ಸಂಘದಿಂದ ಸುಮಾರು ನಾವು 530 ಜನ ಅಡ್ವೊಕೇಟ್ ಇದ್ದೀವಿ. raibag ಸಂಘದಿಂದ ನಾವು ಈಗಾಗಲೇ ನಮ್ಮ ಸಂಘದಿಂದ ಒಂದು ಠರಾವನ್ನು ಪಾಸ್ ಮಾಡಿ ಸಂಪೂರ್ಣ ನಾವು ನಿಮಗೆ ಬೆಂಬಲಿಸ್ತೀವಿ. ನಮ್ಮ ಬೆಂಬಲ ಲೆಟರ್ ಈ ರೀತಿ ಕೊಡ್ತಾ ಇದ್ದೀವಿ ನಾವು. ಚುನ್ನಪ್ಪ ಪೂಜಾರಿ ಅಧ್ಯಕ್ಷರು, ಕರ್ನಾಟಕ ರೈತ ಹಸಿರು ಸೇನೆ ಇವರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಅದರ ಜೊತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಸ್ತುವಾರಿ ಮಂತ್ರಿ, ಆಮೇಲೆ ಸಕ್ಕರೆ ಸಚಿವರಿಗೆ ನಾವು ಆಗ್ರಹಿಸ್ತಾ ಇದ್ದೀವಿ. ನಮ್ಮ ರೈತರನ್ನ ಬೇಡಿಕೆಯನ್ನ ನ್ಯಾಯಯುತ ಬೇಡಿಕೆ ಇದೆ. ಈ ಬೇಡಿಕೆಗೆ ತಾವು ಶೀಘ್ರವಾಗಿ ಸ್ಪಂದಿಸಬೇಕು, ನಮ್ಮ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಹೇಳಿ ಈಗಾಗಲೇ ಸುಮಾರು ದಿನದಿಂದ ನಮ್ಮ ರೈತರ ನಿರಂತರ ಹೋರಾಟ ಮಾಡ್ತಾ ಇದ್ದಾರ. ಈ ಹೋರಾಟಕ್ಕೆ ಯಾವುದೇ ರೀತಿ ತಾವು ಸ್ಪಂದನೆ ಕೊಡ್ತಾ ಇಲ್ಲ. ಈ ಸ್ಪಂದನೆ ಇದೇ ರೀತಿ ನೀವು ಸ್ಪಂದನೆ ಕೊಡದೆ ಮುಂದುವರೆದರೆ ಈ ಹೋರಾಟನ ಇನ್ನೂ ಉಗ್ರ ರೂಪದಲ್ಲಿ ರೈತರ ಸೇನೆ ಜೋಡಿ ನಾವು ಅವ್ರ ಜೋಡಿ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ, ನನಗೆ ಈಗಾಗಲೇ ಕರೆಸಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಂತ ಎಲ್ಲ ನಮ್ಮ ರೈತ ಬಾಂಧವರಿಗೆ ನಮಸ್ಕರಿಸುತ್ತಾ ನನ್ನ ಅರ್ಜಿಯನ್ನ, ನಮ್ಮ ಸಂಘದ ಒಂದು ಅರ್ಜಿಯನ್ನ ನಮ್ಮ ಮಾನ್ಯ ಅಧ್ಯಕ್ಷರಿಗೆ ಈಗ ನೀಡ್ತಾ ಇದ್ದೀನಿ. ಮಾನ್ಯ ಅಧ್ಯಕ್ಷರು ತಾವು ಬರಬೇಕು. ಅದರಲ್ಲಿ ಈ ರೀತಿ ನಾವು ಹೇಳಿದೀವಿ. ನಮ್ಮ ವಕೀಲ ಸಂಘದಿಂದ ಪರವಾಗಿ ನಾವು ಈ 30/10/2025ರಂದು ಗುರ್ಲಾಪುರ ಕ್ರಾಸ್ ಬಳಿ ರೈತರ ಕಬ್ಬಿನ ಗರಿಷ್ಠ ಬೆಲೆಯನ್ನು ನಿಗದಿಪಡಿಸುವ ಕುರಿತು ಹೋರಾಟ ಹಮ್ಮಿಕೊಂಡಿದ್ದು, ಸದರಿ ಹೋರಾಟಕ್ಕೆ ನಮ್ಮ ವಕೀಲ ಸಂಘದ ಬೆಂಬಲವನ್ನು ಕೇಳಿದ್ದು, ಸರಿ ತಮ್ಮ ಹೋರಾಟಕ್ಕೆ ನಮ್ಮ ವಕೀಲ ಸಂಘ ಬಾಯ ಬೆಂಬಲ ಇರ್ತದೆ ಅಂತ ಈ ಮೂಲಕ ನಾವು ಈಗಾಗಲೇ ಯಾವುದೇ ರೀತಿಯಾದರೂ ನಮ್ಮ ವಕೀಲರಿಗೆ ಯಾವುದೇ ರೀತಿ ಸಣ್ಣ ಪುಟ್ಟ ಏನಾದರೂ ಅಡಚಣೆ ಆದ್ರೆ ನಾವು ಭಾಗವಹಿಸ್ತೀವಿ, ನಾವು ಬೆನ್ನೆಲುಬಾಗಿ ನಿಲ್ತಾ ಹೇಳ್ತಾ ಮಾತನಾಡುವ ಅವಕಾಶ ಕೊಟ್ಟುಕೊಂತ ಎಲ್ಲರಿಗೂ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಏನು ನಮ್ಮ raibag ಅಲ್ರಿ, raibag ನಮ್ಮ ವಕೀಲ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ PM ದರೂರವರು ಇವತ್ತೇನ ಕಬ್ಬಿನ ಬೆಲೆ ನಿಗದಿಗೋಸ್ಕರ ಇವತ್ತು ನಾವು ಏನ ಗುರ್ಲಾಪುರದಲ್ಲಿ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಬೆಲೆ ನಿಗದಿ ಆಗುವವರೆಗೆ ನಮ್ಮ ಪ್ರತಿಭಟನೆಗೆ ನಮ್ಮ ವಕೀಲರು raibag ತಾಲೂಕಿನಿಂದ ಎಲ್ಲಾ ವಕೀಲರ ಪರವಾಗಿ ಅವರ ಅಧ್ಯಕ್ಷರು ಬಂದು ಇವತ್ತ ನಮಗ ಮನವಿಯನ್ನು ಕೊಟ್ಟರು. ನಾವು ಕೂಡ ಇದಕ್ಕೆ ಸಂಪೂರ್ಣವಾಗಿ ಬೆಂಬಲದು ಅನ್ನುವಂತ ಏನು ಮಾತು ಕೊಟ್ಟರು. ಅವರಿಗೆಲ್ಲ ಕೂಡ ತಾವು ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದವನ್ನ ತಾವೆಲ್ಲರೂ ಕೂಡ ಸಲ್ಲಿಸಬೇಕು. ದಯವಿಟ್ಟು ನನ್ನ ಎಲ್ಲಾ ರೈತ ಬಂಧುಗಳು ನೋಡ್ರಿ, ಇಲ್ಲಿ ಈಚೆಕಡೆ ಸೈಡ್ ಗಾಡಿ ಇದಾವ. ಈ ಗಾಡಿಗಳನ್ನ ಎಲ್ಲ ತೆಗೆದು ಹಿಂದೆ ಹಚ್ಚ್ರಿ. ಈ ಕಡೆ ದಯವಿಟ್ಟು ನೀವ್ ಏನ್ ನಿಂತಿರ್ಲ ತೆಳಗ್ ಕೂತ್ ಬಿಡ್ರಿ ಸರ. ಪೊಲೀಸರ ದಯವಿಟ್ಟು ದೊಡ್ಡ ಗಾಡಿ ಹಿಂದೆ ತೆಗಿಸಿ ಹಚ್ಚಿ ಬಿಡ್ರಿ ಸರ. ಅವು ತಮ್ಮ ಏನೇನದಾವ ಎಲ್ಲ ಹಿಂದೆ ತೆಗೆದ್ರಿ, ಆರಾಮ್ಸರಿ ಫ್ರೀ ಹಾಕೊಂಡ್ರಿ. ಇನ್ನ ಜನ ಬರೋದು ಈಗ ಸ್ಟಾರ್ಟ್ ಆಗೈತೆ ಈಗ.